ಲಗುನ್ ಬರ್ಬಾ. ಚಲೋ. ನಾಷ್ಟ ಮಾಡೋಣ್ರಿ ಈಗ. ದೇವ್ರ ದಯದಿಂದ ನಾಷ್ಟ ಕೊಟ್ಟರು ಅವರು. ಎಲ್ಲ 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 ಮಾಲಿಕ್ ಪರವಾಗಿಗ. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಎಲ್ಲರೂ ಹೊತ್ತು ಹೊತ್ತಿಗೆ ನಾಷ್ಟ ಮಾಡಿರಿ, ನೀರು ಕುಡೀರಿ, ಹೊತ್ತು ಹೊತ್ತಿಗೆ ನಿದ್ದೆ ಮಾಡಿರಿ. ಈಗ ಇದಕ್ಕಂತಂದ್ರೆ ಏನಾಕೈತಿ? ಹೈ BP, ಇಲ್ಲಿಗೆ ಲೋ BP, ಅತಿ ತಿಂದರೆ ಶುಗರು, ತಿನ್ಲಿಕ್ಕಂತಂದ್ರೆ ರಕ್ತ ಕಡಿಮೆ. ತುಂಬ ಅಂದ್ರೆ ಪ್ರಕೃತಿ ತುಂಬ ಸೂಕ್ಷ್ಮ ಐತ್ರಿ ಈಗ. ಏನಿರ್ತದೆ ಅದನ್ನು ತಿಂದು ಬಿಡ್ಬೇಕ್ರಿ. ಅದೇ ಇದೆ ಅನ್ಬಾರ್ದು, ತಿನ್ಬೇಕು ಒಟ್ಟ. ಅದರೊಳಗೆ ಯಂಗ್ಸ್ಟರ್ ಮತ್ತು ಹರಿದ ಮಕ್ಕಳು ಊಟ ಅಂತೂ ತಪ್ಪಿಸ್ಲೇಬಾರ್ದ್ರಿ ಅವರು. ಅದ್ರೊಳಗೆ ಹೆಲ್ದಿ ಫುಡ್ ತಿನ್ಬೇಕು. ರಕ್ತ ಮಂದಗಾದ್ರೆ ಹೈ BP ಆಕೈತ್ರಿ. ರಕ್ತ ಮಂದಗಾದ್ರೆ ಹೈ BP ಆಕೈತಿ. ರಕ್ತ ಕಡಿಮೆ ಆದ್ರೆ ಲೋ BP ಆಕೈತಿ. ನೋಡ್ರಿ, ಎಷ್ಟು ವಿಚಿತ್ರ ಐತಿ ನೋಡ್ರಿ ಜೀವನ.